ಎತ್ತಿ ಕೊಡಿ.
ಈ ರೋಡೆ ಬರ್ತೀನಿ.
ಈ ರೋಡೆ ಬರ್ತೀನಿ ಮೇ. ಜೋಗ್ಲೆ ಕೊರ್ಲೆ, ಜೋಗ್ಲೆ ಕೊರ್ಲೆ.
ಒಂಜಿ ನಿಮಿಷ.
ಒಂದು ನಿಮಿಷ ದಿಲಿ ಫುಲ್ ಬಾಡ್ಲಿ.
ಹಿಂದೂ ರಕ್ಷಾ ವೆಲ್ಫೇರ್ ಟ್ರಸ್ಟ್ ರಿಜಿಸ್ಟರ್ ಮೂಳೂರು ಇದರ ವತಿಯಿಂದ ಸತತ 9ನೇ ವರ್ಷ ಈ ಬಾರಿಯೂ ಕೂಡ ನಾವು ಆಟಿ ಅಮಾವಾಸ್ಯೆಯಂದು ಆಟಿ ಕಷಾಯವನ್ನು ತಯಾರಿಸಿ ಒಂದು 50 ಲೀಟರ್ ಆಗುವಷ್ಟು ಆಟಿ ಕಷಾಯವನ್ನು ತಯಾರಿಸಿ ಒಂದು ಸುಮಾರು ಅದರಿಂದ ಒಂದು 500ಕ್ಕಿಂತ ಮಿಕ್ಕಿ ಜನರಿಗೆ ಉಪಯೋಗವಾಗುವ ದೃಷ್ಟಿಯಿಂದ ಮತ್ತು ಇದು ಔಷಧೀಯ ಗುಣಧರ್ಮ ಜಾಸ್ತಿ ಇರುವ ಕಾರಣ ಈ ಆಚರಣೆಯನ್ನು ನಾವು ತುಳುನಾಡಿನ ವಿಶೇಷ ಆಚರಣೆ ಇದು. ಹಾಗಾಗಿ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದು, ನಾವು ಒಂದು 2.5 ಗಂಟೆಯಿಂದ ಬೆಳಿಗ್ಗೆ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡು ಸಂಜೀವ ಪೂಜಾರಿ ಕಟ್ಪಾಡಿಯವರ ಸಹಕಾರದೊಂದಿಗೆ ಈ ಆಟಿ ಕಷಾಯವನ್ನು ತಯಾರಿಸಿ ವಿತರಿಸುತ್ತೇವೆ. ನಮ್ಮ ಪಕ್ಕದ ಗ್ರಾಮ ಹಾಗೂ ನಮ್ಮ ಗ್ರಾಮ ಮತ್ತು ಕೈಪುಂಜಾಲಿನಿಂದ ಹಿಡಿದು ಎರ್ಮಾಳಿನವರೆಗೆ ಈ ಆಟಿ ಕಷಾಯದ ಜನರಿಗೆ ಉಪಯೋಗವಾಗುತ್ತಿದ್ದು, ನಿರಂತರವಾಗಿ ಈ ಆಟಿ ಕಷಾಯವನ್ನು ಸೇವಿಸಲು ಅಲ್ಲಿಂದ ಪಕ್ಕದ ಊರಿಂದ ಜನ ಬರ್ತಾರೆ.
ಇದು.